Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಒಂದೊಳ್ಳೆ ಬನ್ ದೋಸೆ ಮಾಡೋಣ ಕಣ್ರಿ. ಇದು ಮಾಮೂಲಿ ದೋಸೆ ಹಿಟ್ಟೆ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ದೋಸೆ ಹಿಟ್ಟಲ್ಲಿ ಮಾಡೋದು ಬೇಡ ಅನ್ನೋದೇ ಆದರೆ ಒಂದು ಕಪ್ಪಷ್ಟು ಮೀಡಿಯಮ್ ರವೆ ಅದನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ನಾವು ಯಾವ ಮೆಜರ್ಮೆಂಟಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ಪು ಆಲೂಗಡ್ಡೆ, ರಾ ಆಲೂಗಡ್ಡೆ, ಬೇಯಿಸಿರೋದಲ್ಲ, ಅದನ್ನು ಎರಡನ್ನೂ ಸಹ ಈ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಂಡು ಮಾಡೋ ಅಂಥ ಪದಾರ್ಥ ಕಣ್ರಿ. ಇವಾಗ ನಾನು ಅದನ್ನು ತಗೊಂಡಿಲ್ಲ, ನಾನಿಲ್ಲಿ ದೋಸೆ ಹಿಟ್ಟಿತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಇದಕ್ಕಿಲ್ಲಿ ಉಪ್ಪು ಹಾಕಿದ್ದೀನಿ. ಈಗ ಇದಕ್ಕೇ ಸ್ವಲ್ಪ ಸಣ್ಣದಾಕಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಕಣ್ರಿ, ಹಾಗೆ ಕ್ಯಾರೆಟು. ನೀವು ಬೇಕಿದ್ರೆ ತುರಿದು ಹಾಕೋಬೋದು, ಇಲ್ಲಾಂದರೆ ಸಣ್ಣಕ್ಕೆ ಹೆಚ್ಕೊಂಡು ಹಾಕೋಬೋದು. ನಾನು ಈ ತುರಿಯೋದೇ ಬ ಮಣೆ ತುರಿಯೋದು ಇದು ಬರುತ್ತಲ್ಲ, ಅದರೊಳಗೇ ನಾನು ಸ್ವಲ್ಪ ದಪ್ಪ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ನೀವು ಇದನ್ನು ಕಮ್ಮಿ ಜಾಸ್ತಿನೂ ಸಹ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಸೋಡಾ ಸ್ನೇಹಿತರೆ, ಇದಿಷ್ಟನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಮತ್ತು ನಾನಿದು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇದಕ್ಕೇನು ಉಪ್ಪು ಹಿಡಿಸೋದಿಲ್ಲ, ನೀವು ಈ ಸ್ಟೇಜಲ್ಲಿ ಉಪ್ಪು ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡೋಣ. ಯಾಕೆ ಅಂದರೆ ತಡ್ಕ ಪ್ಯಾನ್ ಇರುತ್ತಲ್ಲ, ಅದರಲ್ಲಿ ಮಾಡೋ ಅಂಥ ಬನ್ ದೋಸೆ ಇದು. ಮಕ್ಕಳಿಗೆ ಮಾಮೂಲಿ ದೋಸೆ ತಿಂದು ತಿಂದು ಬೇಜಾರಾಗಿದ್ದರೆ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ. ಇದು ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು, ಡಿನ್ನರ್ ಟೈಮಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಕಾಫಿ ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಟೈಪು ಸಹ ಮಾಡ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ತಡ್ಕ ಪ್ಯಾನ್ ಇಟ್ಟಿದ್ದೀನಿ ಕಣ್ರಿ. ಆಗಲೇ ಎಣ್ಣೆನೂ ಸಹ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಈಗ ಕಲಸಿರೋಂಥ ಹಿಟ್ಟಿದೆಯಲ್ಲ ಸ್ನೇಹಿತರೆ, ಅದನ್ನು ಹಾಕೋಬೇಕು. ನಾವಿದನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು ಸ್ನೇಹಿತರೆ. ಹೈ ಫ್ಲೇಮಲ್ಲಿಟ್ಟರೆ ಮೇಲೆಲ್ಲ ಸೀದೋಗ್ತದೆ, ಹಾಗೆ ಒಳಗಡೆ ಬೆಂದಿರೋದಿಲ್ಲ ಹಿಟ್ಟು. ಹಾಗಾಗಿ ಇದು ಹಿಟ್ಟು ಹಾಕಿದ ತಕ್ಷಣವೇ ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಬೇಕಾಗ್ತದೆ. ಇದಕ್ಕೊಂದು ಪ್ಲೇಟು ಸಹ ಮುಚ್ಚೋಣ. ನೋಡಿ ಸ್ನೇಹಿತರೆ, ಇದನ್ನು ಈಗ ಸೈಡಿಂದ ಚೆನ್ನಾಗಿ ಮೆತ್ತಗೆ ತೆಗ್ದು ಹೀಗೆ, ಆದರೂ ಸೀದೋಗಿದೆ, ಪರವಾಗಿಲ್ಲ, ಮೆತ್ತಗೆ ತೆಗ್ದು ಹೀಗೆ ಮಾಡ್ಕೋಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಎರಡು ಕಡೆನೂ ನೀಟಾಗಿ ಬನ್ ದೋಸೆ ಬೆಂದಿದೆ ಕಣ್ರಿ. ಈಗ ಇದನ್ನು ತಗೊಳ್ಳೋಣ.
ಈಗ ಮತ್ತೆ ಅದೇ ತಡ್ಕ ಪ್ಯಾನಿಗೆ ಮತ್ತೆ ಎಣ್ಣೆ ಹಾಕ್ಕೊಂಡು ಇನ್ನೊಂದು ದೋಸೆನೂ ಸಹ ಹಾಕ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗ್ತದೆ. ಮಾತ್ರ ಸ್ಟಾರ್ಟಿಂಗಿಂದ ನಾವು ಬಂದು ದೋಸೆ ತೆಗಿಯೋ ಎಂಡಿಂಗ್ವರೆಗೂ ಸಹ ಲೋ ಫ್ಲೇಮಲ್ಲೇ ಇರಬೇಕು ಸ್ನೇಹಿತರೆ. ಹೈ ಫ್ಲೇಮಲ್ಲಿ ಮಾತ್ರ ಬೇಡ, ಯಾಕೆಂದರೆ ಸೀದೋಗ್ತದೆ. ಈಗ ಮತ್ತೆ ಇದ್ರ ಮೇಲೂ ಸಹ ಆಯಿಲ್ನ ಸ್ಪ್ರಿಂಕಲ್ ಮಾಡೋಣ. ನಾವು ಆವಾಗಲೇ ಕಮ್ಮಿ ಆಯಿಲ್ನ ಹಾಕಿದ್ವಿ ನೋಡಿ ಸ್ನೇಹಿತರೆ. ಎರಡನೇ ಬಂದ್ ದೋಸೆನೂ ರೆಡಿಯಾಗಿದೆ ಕಣ್ರಿ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಪರ್ಫೆಕ್ಟಾಗಿ ಬಂದ್ ದೋಸೆ ಮಾಡೋದು ಎಷ್ಟು ಈಸಿ ಅಂತ. ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಇದು ಡಿಫಿಕಲ್ಟೇ ಆಗ್ತದೆ. ಹಾಗೆ ಇದಕ್ಕೆ ಕಾಂಬಿನೇಷನಲ್ಲಿ ಚಟ್ನಿ ಇಟ್ಕೊಂಡಿದ್ದೀನಿ ಕಣ್ರೆ. ನೀವು ಯಾವ ಥರ ಕಾಯಿ ಚಟ್ನಿ, ಶೇಂಗಾ ಬೀಜದ ಚಟ್ನಿ, ಟೊಮೊಟೊ ಚಟ್ನಿ, ಈರುಳ್ಳಿ ಚಟ್ನಿ, ಯಾವ ಥರ ಚಟ್ನಿ ಆದರೂ ಒಂದೊಳ್ಳೆ ಕಾಂಬಿನೇಷನ್ ಆಗುತ್ತೆ ಕಣ್ರಿ ಇದಕ್ಕೆ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಾನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.